6,000 ನಾವು ಮಾಡಿರೋದು 6,000 ಬ್ರೋ. ಅಲ್ಲಿ ಕಲ್ತನ ಮಾಡೋರಂತೂ ಬೇಜಾನ್ ಜನ ಅವ್ರೆ. ಅಮ್ಮ ಹಂಗೆ ಇಟ್ಕೊಂಡು ಕಪ್ ಕಪ್ಪಲಾಗೆ ಹೊಡಿತಾವ್ರೆ ಯಪ್ಪ, ಸೈಕೆ ಆಗ್ಬಿಟ್ಟೆ. ಇಬ್ಬರಿಗೆ ನೋಡಿದೆ ನಾನು, ಇಟ್ಕೊಂಡು ನೆತ್ತಿಗೆಲ್ಲ ಹೊಡಿತಾವ್ರೆ ಗುರು ಇಟ್ಕೊಂಡು. ಈ ಪಾರ್ಕಿಂಗ್ ಹುಡ್ಕೋದಿಕ್ಕೆ ಏನೇನು ಸಾಹಸ ಮಾಡಿದೀವಪ್ಪ. ಬಟ್ಟೆ ನೋಡ್ಬೋದು ಯಪ್ಪ, ಎಷ್ಟೊಂದು ಬಟ್ಟೆ ಐತೆ ಗೊತ್ತಾ?
ಬ್ರೋ, ಇದಾ ಹುಡುಗಿ ಪ್ಯಾಂಟ್ ಬ್ರೋ ಇದು.
ಅಯ್ಯೋ ಬ್ರೋ, ಏನ್ ಬ್ರೋ ಇಷ್ಟೊತ್ತಲ್ಲಿ ಇಷ್ಟೊಂದ್ ಜನ ಅವ್ರೆ, ನಮ್ಮನ್ನ ಸೈಕೆ ಆಗ್ಬಿಟ್ಟ ನಾನು. ನಮ್ಮನ್ನ ಏನು ಕಾಣಿಸ್ತಾ ಇಲ್ಲ. ನಮಸ್ಕಾರ ಕನ್ನಡ, ಅವ್ರ ಅಕ್ಕನ ಇವತ್ತು ಚಿಕ್ಕಪೇಟೆಗೆ ಹೋಗ್ತಾ ಇದೀವಿ. ಚಿಕ್ಕಪೇಟೆಗೆ ಹೋಗ್ಬಿಟ್ಟು ಎಲ್ಲ ಫುಲ್ ಶಾಪಿಂಗ್ ಮಾಡ್ಕೊಂಡು ಮಸ್ತಾಗಿ ಬರ್ತೀವಿ. ಇವನೇ ಸ್ಪಾನ್ಸರ್ ಇವತ್ತು. ಏನಂತೀಯ ಬ್ರೋ? ಟೈಮ್ ತೋರಿಸು ಬ್ರೋ ಎಷ್ಟಂತ. ಅಕ್ಕನ 5:30 ಆಗ್ತೈತೆ. 5:30ಗೆ ನಿದ್ದೆ ಕರ್ಕೊಂಡು ಹೋಗ್ತಾವ್ನೆ.
ಇಲ್ಲೇ ಗಾಡಿಗಳು ಬರ್ತಾರೆ, ನೋಡ್ಕೊಂಡು ನೋಡ್ಕೊಂಡ್ ಮಾಡು.
ನೋಡ್ಕೋ ಬ್ರೋ, ಗಿಂಗ್ಸ್ ಬಿಟ್ಟು ಯಾವ ಬೆಳಗ್ ಬೆಳಿಗ್ಗೆ ಅಮ್ಮನ ಇಲ್ಲಿ ದೂರ್ತಾ ಇರ್ತಾರೆ.
ಆ ಕಡೆ ಹೋಗ್ಬ್ರೋ.
ಇವಾಗ ಇಷ್ಟೊತ್ತಿಗೆ ಓಪನ್ ಮಾಡಿರ್ತಾರೆ ಏನಂತ ಗೊತ್ತಿಲ್ಲ. ಈ ನನ್ನ ಮಗ 4 ಗಂಟೆಗೆ ಹೋಗೋಣ ಅಂತ ಸೈಕ್ ಮಾಡ್ತಾ ಇದ್ದ. ಇವಾಗ ಟೈಮ್ ಮಾತ್ರ 5 ಗಂಟೆ ಆಗೈತೆ. ಅವ್ರ ಅಕ್ಕನ ಟೆನ್ನಾರ್ ಹೋಗ್ತೈತೆ ಅಲ್ಲಿ. ಇವತ್ತು ಬೇರೆ ಭಾನುವಾರ, ಫುಲ್ಲು ಜಾಮ್ ಇರತ್ತೆ. ನೋಡ್ಬೇಕಲ್ಲಿ ಇನ್ನ ಓಪನ್ ಇರುತ್ತೋ ಇಲ್ಲೋ ಗೊತ್ತಿಲ್ಲ ಅಂಗಡಿಗಳು.
ಅಷ್ಟು ದೂರ ಹೋತಾರಪ್ಪ.
ನಾವು ಯಾವ್ದು ಅದು ಯಾವ್ದೋ ಗೊತ್ತಿಲ್ಲ. ಅವ್ರ ಅಕ್ಕನ ಹೋಗ್ತೈತೆ. ಇವಾಗ XUV 700 okay, ಹೋಗ್ಲಿ ಹೋಗ್ಲಿ, ವೈಟ್ ಕಲರು. ಇವಾಗ ಇಷ್ಟೊತ್ತಿಗೆ ಅಲ್ಲಿ ಓಪನ್ ಇರತ್ತಾ ಇಲ್ವಾ ಅಂತ ಏನು ಗೊತ್ತಿಲ್ಲ. ಅವ್ರ ಅಕ್ಕನ ವಾಯ್ಸ್ ಬೇರೆ ಕೇಳಿಸ್ತೈತೆ ಇಲ್ವೋ ಏನು ಗೊತ್ತಿಲ್ಲ. ಅವ್ರ ಅಕ್ಕನ ಇವನು ಬೇರೆ ಅಂತ ಅಭಿ, ಇವನು ಸಿದ್ಧ, ಇವನು ಮದನ್. ಬ್ರೋ ಈ ಕಡೆ ಒಂದು ಲುಕ್ ಕೊಡು ಬ್ರೋ. ಸಾಕ್ ಸಾಕು, ಮುಂದೆ ನೋಡು ಅವನ್ ತೆಗ್ಸಿದ್ಯಾ.
ಅವ್ನ್ ಸೈಕೋ ಹಾಕ್ಬಿಟ್ರೆ ಮಾಡ್ಬಿಡ್ತಾನೆ.
ಅವ್ರ ಅಕ್ಕನ ಇವಾಗ ಹೋಗ್ತಾ ಇದೀವಿ. 5:30 ಆಗುತ್ತೆ ಟೈಮು. ಲೋ ಅಷ್ಟರಲ್ಲಿ ಎಷ್ಟೊತ್ತಾಗುತ್ತೆ ಗೊತ್ತಿಲ್ಲ, ಹೋಗಿ ನೋಡೋಣ. ಅಲ್ಲಿ ಗೂಗಲ್ ಮ್ಯಾಪಲ್ಲಿ ನೋಡಿದ್ರೆ 9 ಗಂಟೆಗೆ ಓಪನ್ ಅಂತ ಹೇಳ್ತವ್ರೆ. ಈ ನನ್ ಮಗ ಇಲ್ಲ ಬ್ರೋ ಸೇಲ್ ಮಾಡ್ತಾ ಇರ್ತಾರೆ ಅಂತ ಹೇಳ್ತಾವನೆ, ಗೊತ್ತಿಲ್ಲ ಏನ್ ಸೀನ್ ಅಂತ. ಡೈರೆಕ್ಟ್ ಆಗಿ ಅಲ್ಲಿ ಹೋಗಿ ನಿಮ್ಗೆ ಸಿಗ್ತೀನಿ ಬನ್ನಿ. ಬ್ರೋ ಏನ್ ಬ್ರೋ ಇಷ್ಟೊತ್ತಲ್ಲಿ ಇಷ್ಟೊಂದ್ ಜನ ಅವ್ರೆ, ನಮ್ಮನ್ನ ಸೈಕೆ ಆಗ್ಬಿಟ್ಟ ನಾನು. ನಮ್ಮನ್ನ ಏನು ಕಾಣಿಸ್ತಾ ಇಲ್ಲ ಬ್ರೋ. ಅದು ಚೆನ್ನಾಗಿಲ್ಲ ಬ್ರೋ ಇದು, ಬಿಡು ಬಿಡು. ಗಾಯ್ಸ್ ಫೈನಲಿ ಶಾಪಿಂಗ್ ಆಯ್ತು ಗಾಯ್ಸ್. ಬಟ್ಟೆ ನೋಡ್ಬೋದು ಯಪ್ಪ, ಎಷ್ಟೊಂದ್ ಬಟ್ಟೆ ಐತೆ ಗೊತ್ತಾ?
ಬ್ರೋ, ಇದಾ ಹುಡುಗಿ ಪ್ಯಾಂಟ್ ಬ್ರೋ ಇದು.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಅಯ್ಯೋ
ಹುಡುಗಿ ಪ್ಯಾಂಟ್ ಬ್ರೋ ಇದು.
ಪರವಾಗಿಲ್ಲ, ಹೊಲ್ಸ್ಕೊಂಡ್ ಹಾಕೋಬಿಡಿ, ಇನ್ನೇನ್ ಮಾಡ್ತೀಯ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ ಮಾಡಬೇಕು.
ಪ್ಯಾಂಟು ಸೈಕಾಗೈತೆ.
ಏನಿಲ್ಲ, ಇಲ್ಲಿ ನೋಡು, ಇಷ್ಟು ಕಟ್ ಮಾಡಾಕ್ತೀನಿ. ಕಟ್ ಮಾಡ್ಬಿಟ್ಟು.
ಅಷ್ಟೇ ಕಟ್ ಮಾಡ್ಬಿಟ್ಟು ಒಗ್ಸದೆ ಮುಗೀತು. ಸೈಕ್ ಅನ್ಕೊಳ್ಳಿ. ಬಟ್ಟೆಗಳು ನೋಡು ಸೈಕಾಗೈತೆ ಎಲ್ಲ. ಎತ್ತಿ ಈ ಕಡೆ ಹಾಕು ಬ್ರೋ, ಒಳಗೆ ಈಚೆ ಹಾಕು, ಒಳಗಡೆ ಎತ್ತಾಕು.
ಇರು ಬ್ರೋ, ಮಡ್ಸೋಣ.
ಮಡ್ಚೋದೇನು ಹಂಗೆ ಹಾಕು ಬ್ರೋ, ನೀಟಾಗಿ ಮಡ್ಸ್ತೀಯ. ಅಪ್ಪ ನಾನೊಂದೆರಡು ಇಸ್ಕೊಂಡೆ.
50 50.
ನಾವು ಇಸ್ಕೊಂಬಂದ್ಬಿಟ್ಟು 50-50 ನಾವು ಸೆಲ್ ಮಾಡೋಕೆ ಸೈಕ್ ಆಗಿರತ್ತೆ ಬ್ರೋ. ಎಲ್ಲ ಹೊಸವ ಹಳೆವ ಏನೂ ಗೊತ್ತಿಲ್ಲ ಹೋಗಪ್ಪ. ಕೆಲವೊಂದು ಆ ಹೊಸವೇ ಹಳೆವು ಜೂಡಿಯೋದೆಲ್ಲ ಎತ್ಕೊಂಡು ಹೆಂಗ್ ಸೇಲ್ ಮಾಡ್ತಾರೆ ನೋಡ್ದ? ನಾನು ಇಸ್ಕೊಂಡಲ್ಲ ಜೂಡಿಯೋದೇ ಅದು. ಸೈ ಕಣ್ಕೋ. ಗಲಾಟೆ ಅಲ್ಲಿ ತಲೆನೋವೇ ಬಂದ್ಬಿಡ್ತು, ಅಲ್ಲಿ ವಿಡಿಯೋ ಮಾಡೋಕ್ಕೂ ಆಗಿಲ್ಲ ಹೋಗಪ್ಪ. ಮೆಟ್ರೋ ಸ್ಟೇಷನ್ ಪಾರ್ಕಿಂಗ್ ಅಲ್ಲಿ ಇದೀವಿ, ಚಿಕ್ಕಪೇಟೆ ಆ ಕಡೆ ಮಾರ್ಕೆಟು. ಅಲ್ಲಿಂದ ಈಚೆ ಬಂದ್ವಿ. ಯಪ್ಪ ತಲೆನೋವು, ಭಯಂಕರ ತಲೆನೋವು ಐತೆ. ಫೋನಲ್ಲಿ ಬೇರೆ ಚಾರ್ಜಿಂಗ್ ಇಲ್ಲ, ಅದಕ್ಕೆ ಬಂದೇ ಬಿಟ್ಟೆ ನಾನಿಲ್ಲಿ.
ನೋಡು, ಯಾರೋ ಸೀಟೆಲ್ಲ ಇರ್ತಾರೆ ನೋಡು.
ಆ
ಯಾರೋ ಬೋಳಿ ಮಕ್ಳು ಸೀಟ್.
ಸೀಟ್ ಇತ್ತವ್ರ ಏನೋ ಯಾರೋ ಗೊತ್ತು. ಮಡ್ಚು ಮಡ್ಚು ನೀನು ಮಡ್ಚಲ್ಲ. ಯಾರು ಬರೋದು? ಈ ಪಾರ್ಕಿಂಗ್ ಹುಡ್ಕೋದಿಕ್ಕೆ ಏನೇನ್ ಸಾಹಸ ಮಾಡಿದೀವಪ್ಪ, ಎಲ್ಲೆಲ್ಲೋ ಸುತ್ತಾಕೊಂಡು ಸೈಕ್ಗೆ ಸೈಕ್ ಅನ್ಕೊಳ್ಳಿ ಅವನು. ಇಲ್ಲಿ ನೋಡಿ, ಇವೆಲ್ಲ ಉಡ್ಡಿ. ಇಲ್ಲಿ ನೋಡಿ, ಇದೊಂದು ಚೆನ್ನಾಗೈತೆ, ಇದು ಇಷ್ಟ ಆಯ್ತು ನನಗೆ. ಎಲ್ಲ ಮಡ್ಚಿ ಹಿಂದೆ ಡಿಕ್ಕಿಯಲ್ಲಿ ಹಾಕ್ಸ್ಬೇಕು ಈಗ ಎಲ್ಲ. ಮಡ್ಸ್ತಾವನೆ ಎಲ್ಲ ನೀಟಾಗಿ ಮಡ್ಚು ಬ್ರೋ. ನೋಡಿ ನಾನು ಇದು ಮತ್ತೆ ಇದು ಇಸ್ಕೊಂಡೆ. ಇದು ಜೂಡಿಯೋದು ಬ್ರೋ, ಇದು ನಮ್ಮ 400 ರೂಪಾಯಿ ಕೊಟ್ಟವನೆ. ಜೂಡಿಯೋದಲ್ಲಿ ಎಷ್ಟು ಗೊತ್ತಿಲ್ಲ. ಇಲ್ಲಿ ನೋಡಿ ಜೂಡಿಯೋದು 32 ಸೈಜು. ಇದು ಜೂಡಿಯೋದ, ಇದು ಜೂಡಿಯೋದ ಅನ್ಸುತ್ತೆ. ಎಲ್ಲ ಜೂಡಿಯೋ ಅಂತ ಹೆಸರಾಕವ್ರೆ, ಒರಿಜಿನಲ್ ಕಾಪಿನ ಏನೂ ಗೊತ್ತಿಲ್ಲ. ಇಸ್ಕೊಂಡಿದೀವಿ. ಇನ್ನ ಶಾಪಿಂಗ್ ಮಾಡ್ತವ್ರೆ ಇನ್ನ ಇಬ್ರು, ನಾವಿಬ್ರು ಬಂದಿದೀವಿ, ಆಟೋ ಹತ್ರ ಇದೀವಿ. ಅವ್ರು ಇನ್ನ ಶಾಪಿಂಗ್ ಮಾಡ್ಕೊಂಡ್ ಬರ್ತಾರೆ ಇನ್ನ.
ಏ ಬ್ರೋ, ಹಂಗೆ ಎತ್ತು ಬ್ರೋ.
ಅಯ್ಯೋ.
ಇಲ್ಲ, ಅಲ್ಲಿ ಯಾವನ್ ಮಾಡ್ತೀನಿ.
ಹಿಂದೆನೆ ತುಂಬಾ ಬಿಟ್ಟೈತಲ್ಲ ಬ್ರೋ. ಇನ್ನ ಅವ್ರು ಎಷ್ಟು ಇಸ್ಕೊಂಡ್ ಬರ್ತಾರೋ ಗೊತ್ತಿಲ್ಲ, ವೆಯ್ಟ್ ಮಾಡೋಣ. ಇದು ಲಾಕರ್ ಹಾಕೋ ತರ ಇದ್ದಿದ್ರೆ ಇನ್ನ ಹೋಗ್ತಾ ಇದೀವಿ ನಾವು, ಲಾಕರ್ ಇಲ್ಲ. ಓಕೆ ವೆಯ್ಟ್ ಮಾಡೋಣ, ಅವ್ರು ಬಂದ್ಮೇಲೆ ನಿಂಗೆ ಸಿಗ್ತೀನಿ ರೀ. ಗುರು. ಇನ್ನೊಂದು ಹೇಳೋದು ಮರ್ತೋಗ್ಬಿಟ್ಟೆ, ಇಲ್ಲಿ ಕರ್ನಾಟಕದವ್ರಿಗಿಂತ ಕೇರಳದವರು ಬೇಜಾನ್ ಜನ ಅವ್ರೆ ಗುರು. ಎಲ್ಲರೂ ಎಲ್ಲಿ ನೋಡಿದ್ರು ಅವರೇ ಅವರೇ. ಬೆಳಗ್ಗೆ ಅಂತೂ ಸೈಕೆ ಆಗ್ಬಿಟ್ಟೆ, ಎಲ್ಲ ಅವರೇ ಅವರೇ, ಒಬ್ರು ಇಲ್ಲ ನಮ್ಮವ್ರು, ಎಲ್ಲ ಅವರೇ. ಯಪ್ಪ ಇದು ಏನ್ ಇಸ್ಕೊಂತಾರೋ, ಅದು ಈಸ್ಕೊಂಡು ಅದು ಏನ್ ಮಾಡ್ತಾರೋ ಬಟ್ಟೆ ಯಪ್ಪ. ಅಲ್ಲಿ ಕಲ್ತನ ಮಾಡೋರಂತೂ ಬೇಜಾನ್ ಜನ ಅವ್ರೆ, ಹಂಗೆ ಇಟ್ಕೊಂಡು ಕಪ್ ಕಪ್ಪಲಾಗೆ ಹೊಡಿತಾವ್ರೆ ಯಪ್ಪ. ಸೈಕೆ ಆಗ್ಬಿಟ್ಟೆ. ಇಬ್ಬರಿಗೆ ನೋಡಿದೆ ನಾನು, ಹಿಡ್ಕೊಂಡು ನೆತ್ತಿಗೆಲ್ಲ ಹೊಡಿತಾವ್ರೆ ಗುರು ಇಟ್ಕೊಂಡು. ಏನಕ್ಕೆ ಕಲ್ತನ ಮಾಡೋದೇನಕ್ಕೆ ಕೇಳಿ ಬಟ್ಟೆ ಯಪ್ಪ, ಸೈಕೆ ಆಗ್ಬಿಡ್ತು ನೋಡಿ. ನೀನೇನಂತೀಯ ಬ್ರೋ?
ಸೀರಿಯಸ್ ಬ್ರೋ, ಖರಾಬ ಕೊಟ್ಟ ಅವನು
ಒಂದ್ ಟಕ್ಲೆ ಕೊಟ್ಟಲ್ಲ.
ಟಕ್ ಟಕ್ ಅಂತ
ನೆತ್ತಿಗೆ ಕೊಡ್ತಾವಣೆ ಟೊಪ್ಪಿ ಹಾಕೊಂಡು. ಯಪ್ಪ, ಎಲ್ಲ ಊರೇನೆ. ಕೇರಳದವ್ರು ಮಾತ್ರ ಇಟ್ಕೊಂಡು ನಾಯಿಗೆ ಹೊಡ್ದ ಹೊಡಿತಾ ಇದ್ರು. ನಾನು ನೋಡಿ ನೋಡಿ ಸೈಕೆ ಆಗ್ಬಿಟ್ಟೆ. ವಿಡಿಯೋ ಮಾಡೋಣ ಅಂದ್ರೆ ಎಲ್ಲಿ ಎಲ್ಲ ಫುಡ್ ಎಲ್ಲ ಬಟ್ಟೆಗಳೆಲ್ಲ ಎತ್ಕೊಂಡು ಕೈಯೆಲ್ಲ ನೋತೈತೆ ನಂಗೆ. ಓಕೆ, ಇನ್ನು ಅವ್ರು ಬಂದಿಲ್ಲ, ಬಂದ್ಮೇಲೆ ನಿಮ್ಗೆ ಸಿಗ್ತೀನಿ ರೀ. ನೋಡಿ, ಅವರು ಬಂದ್ರು ಇಬ್ರು. ಏನ ತರ್ತಾರೋ ಏನ್ ತರ್ತಾರೋ ಗೊತ್ತಿಲ್ಲ, ಬ್ಯಾಗ್ ಮಾತ್ರ ಏನ್ ಬ್ರೋ ಬ್ಯಾಗು?
ಏನ್ ತಂದ ಅದು? ಬಾಯ್ ತಗೊಂಡ್ರಲ್ಲಪ್ಪ.
ಎಷ್ಟಾಯ್ತು ಬ್ಯಾಗು?
ಒಳಗಡೆ ಏನಾಯ್ತು ಮಚ್ಚ? 400 ರೂಪಾಯಿ ಲೌಡ.
ಬ್ಯಾಗು
ಮೂರ್ ಸಾಕ್ಸ್ ಇವನ್ ಇಸ್ಕೊಂಡ, ಒಂದ್ ಸಾಕ್ಸ್ ನಾನು ಇಸ್ಕೊಂಡೆ,
ಏ ಬೊಕ್ಸ್ ಬ್ರೋ ಎಲ್ಲ ಕೆಳಗೆ.
ಸಾಕ್ಸು, ಒಂದ್ ಟೀ
ಒಂದ್ ಟೀ ಶರ್ಟ್ ಇಸ್ಕೊಂಡೆ ಅಷ್ಟೇ ನಾನು.
ಚೆನ್ನಾಗೈತೆ.
ಶರ್ಟು, ಯಾವ್ದು ಪ್ಯಾಂಟು ಮಚ್ಚ?
ಯಾವ್ದು ಬ್ರೋ ಇದು? ಲೇಡೀಸ್ ಪ್ಯಾಂಟು?
ಲೇಡೀಸ್ ಪ್ಯಾಂಟ್ ಎತ್ಕೊಂಡ್ಬಿಟ್ಟಿದ್ದೀನಿ ಮಚ್ಚ ನಾನು.
ಅಯ್ಯೋ,
ಎತ್ ಕಟ್ ಮಾಡು ಹೊಲ್ಸ್ಬೋದ. ಏನ್ ಗೊತ್ತಾಗಲ್ಲ ಬಿಡ, ಗೊತ್ತಾಗಲ್ಲ.
ಕಟ್ ಮಾಡೋ ಮಾಮ್, ಕರೆಕ್ಟಾಗಿ ಚೆನ್ನಾಗಿದೆ ಅವನಿಗೆ.
ಚೆನ್ನಾಗೈತೆ ಬ್ರೋ, ಚೆನ್ನಾಗೈತೆ.
ಇದ್ಯಾರ್ದು ಮಚ್ಚ ಪ್ಯಾಂಟು? ನಂದು ಮ್ಯಾಮ್.
ಅವಂದೇ ಎಲ್ಲ ಇದು.
ಸಾಕಾಗಿದೆ.
ಏನ ಎಲ್ಲ ಕಿತ್ತೋಗಿ ಅರ್ಧ ಕಿಲೋ ಎತ್ಕೊಂಡ್ ಬಂದಿದ್ದೀರಾ ಬ್ರೋ?
ಅಷ್ಟೇ ಮ್ಯಾಮ್, ಸಾಕ್ಸು.
ಸಾಕ್ಸ್ ಒಂದು ಕೊಡು ಬ್ರೋ ಇಲ್ಲಿ.
ನೀವು ಶಾರ್ಟನ್ನು ಕೊಡಲ್ಲ.
ಹಾ, ಕೇಳಕ್ ಹೋಗ್ಬೇಡ.
ಅಯ್ಯೋ
ನಾವು ಸಾಕ್ಸ್ ತಗೊಂಡು ಬೇಗ ಸಪೋರ್ಟ್ ಇಟ್ಕೊಂಡು.
ಅಯ್ಯೋ, ನಂಗೆ ಬೇಡ ಬಿಡು ಬ್ರೋ, ಸುಮ್ಮನೆ ಕೇಳ್ದೆ ನಾ, ಇಟ್ಕೊಳಕ್ಕೂ
ಅಲ್ಲಿ ಅವ್ರು ನಮ್ಮ ಮನೆ ಹತ್ರ ಇಸ್ಕೊಳ್ಳೋಣ ಬಿಡು ಮಾಮ್.
ಶಾರ್ಟನ್ನು ಕೊಡಲ್ಲ ನಾವು.
ಸಾಕ್ಸ್ ಎಲ್ಲ ತೂತ್ ಬಿದ್ಬಿಟ್ಟೈತ್ ಡೋಡ್, ಮತ್ತೆ ಹೊಲ್ಸ್ಕೋಕಾಗಲ್ಲ.
ಜಾಗ ಇಲ್ಲ. ಹೌದಾ?
ಏ, ನಾನು ಕೆಲ್ಸಕ್ಕೆ ಹೋಗಿ ಸಾಕುಗಳೇನಪ್ಪ.
ಬ್ಯಾಗ್ ಎಷ್ಟಾಯ್ತು?
ನಾನು
400
ಏನಕ್ಕೆ ಬ್ಯಾಗ್ ಇಸ್ಕೊಂಡಿದ್ದೇಳು?
ಈ ಬ್ಯಾಗ್ ಚೆನ್ನಾಗೈತಪ್ಪ.
ಅದೆಲ್ಲ ಬ್ರೋ ಟೀಚರ್ಸ್ ಇರಲ್ಲ, ಹೋಗಿರತ್ತೆ ಕೆಳಗೆ ನೋಡಲ್ಲಿ, ಕೆಳಗೆ ಟೀಚರ್ಸ್ ಎಲ್ಲ ಹೋಗಿರತ್ತೆ ಬ್ರೋ ಅದು.
ಲೆದರ್ ಡೋಡ್. ಯಾರು ಹೋಗಿಲ್ಲ ಬ್ರೋ, ಹೊಸ ಬ್ಯಾಗ್ ಬ್ರೋ.
ಅಲ್ಲಿ ನೋಡಲ್ಲಿ ಬ್ರೋ, ಅಲ್ಲಿ ಹೋಗೈತಲ್ಲ.
ಬಾಮ್ ಜರ್ಕ ಗಾಡಿ ಇತ್ತು ಮಚ್ಚ.
ಏ, ನೀನ್ ಟೀಕಾ ಮುಚ್ಕೊಂಡಿರಪ್ಪ.
ಓಕೆ ಗಾಯ್ಸ್, ಎಲ್ಲ ಇವತ್ತು ಆಯ್ತು. ಎಷ್ಟಾಯ್ತು ಬ್ರೋ ನಿಂದೆಷ್ಟಾಯ್ತು ಬ್ರೋ?
ನಂದೆಷ್ಟಾಯ್ತು? 1250, 300,
ಇರಪ್ಪ, ಎಲ್ಲ ಕ್ಯಾಲ್ಕುಲೇಟ್ ಮಾಡೋಣ.
10,000 ಆಯ್ತು.
ಕ್ಯಾಲ್ಸಿ
1300 ಅಂದ್ರೇನು 1550, 2000 ರೂಪಾಯಿ ಆಯ್ತು ನಂದು.
ಒಂದ್ 2000, 2000 ಏಕಪ್ಪ, 2000. ನಿಂದೆಷ್ಟು ಬ್ರೋ?
ಟೀಕಾ ಮುಚ್ಕೊಂಡು ಆಟ ನೀನು ಅವನೇ ಕೊಡ್ಬೇಕು.
ಹ್ಞೂ, ಶಾರ್ಟ ಕೊಟ್ಟರು ನಡೀಲಿ.
ಏನ್ ಆಟ ಅದು? ಆಟೋಗೆ ಬಾಡಿಗೆ
ಏ ನಿಂದೆಷ್ಟಾಯ್ತಾ?
ಬೇಕಾಗ್ತೀನಿ. ಮ್ಯಾಮ್, ಯಾರನ್ನ ಮಾಡ್ರಿ.
ಮಾಮ್, ಬಾಡಿಗೆ ನೀನ್ ಕೊಡ್ಸ್ಬಿಟ್ಟಿ ಮಾಮ್,
ಏನ್ ಕೊಡ್ಸ್ಬಿಟ್ಟಿದ್ಯಾ? ನಡಿ ತಿಕಾ ಮುಚ್ಕೊಂಡು.
ಬಾಡಿಗೆ ಕೊಡ್ಸ್ಬಿಟ್ಟಿ ನಿಂಗೆ ನಾನು.
ಅದೆಲ್ಲ ಇಲ್ಲ.
ದೀಪಕ್ ಕುಮಾರು.
200, 800, 1000, 400 ಇರಲಿ ಅಂಶನಪ್ಪ.
2000 ಆಯ್ತಾ ನಿಂದ?
400
ಬ್ರೋ, ಇವಂದು ಚೆಕ್ ಮಾಡ್ತೀನಿ
ಯಾರ್ದು ಮಾಮ್?
1400, 1400, 500 ಎಷ್ಟಾಯ್ತು?
2000, 1400, 900, 1900, 2900, 2900.
ಬ್ರೋ. 2900. ಬ್ರೋ, ಇಲ್ಲಿ ಕೇಳಿಲಿ, ಇದೇನು ಈ ತರ ತೋರಿಸ್ತಿದ್ಯಾ?
ಹಾಂ,
ಅಷ್ಟೇ ಬ್ರೋ, ಕೆಲಸ.
ಪ್ಲಸ್ ನಂದೊಂದು 1000 ಇಟ್ಕೊಳ್ಳಿ.
ಇಲ್ಲ. ಹಾ, 300, 1250, ಎಷ್ಟು?
6000 ನಾವು ಮಾಡಿರೋದು 6000 ಬ್ರೋ, 6000 ಆಗೈತೆ.
200, 200.
6000 ಶಾಪಿಂಗ್ ಮಾಡಿದ್ದೀವ ಯಪ್ಪ.
ಅಲ್ಲ ಮ್ಯಾಮ್, ನೋಡಿ, ಬಟ್ಟೆ ಎಲ್ಲ ತುಂಬಿಸ್ಕೊಂಡಿದ್ದು 6000 ರೂಪಾಯಿ. ಇಲ್ಲಿ ಮೋಸ ಇಲ್ಲ ಮ್ಯಾಮ್. ಅವತ್ತು ನಮ್ಮ ನಾಲ್ಕು ಜೋಡಿ ನಾನು ಎಷ್ಟು ರೂಪಾಯಿ ಕೊಟ್ಟಿದ್ದು ಮಚ್ಚ?
6000 ಆಗೈತೆ ಗುರು. ಎಲ್ಲ ನಾಲ್ಕು ಜನ ಸೇರಿ 6000 ಪರ್ಚೇಸ್ ಮಾಡಿದ್ದೀವಿ.
10,000 ರೂಪಾಯಿ ಮ್ಯಾಮ್. ಅದೇ ಒಂದು ಶೂ ಇಸ್ಕೊಂಡಿದ್ದೆ ನಾನು.
ಪರವಾಗಿಲ್ಲ, ಬಟ್ಟೆ ಎಲ್ಲ ಕ್ವಾಲಿಟಿ ಓಕೆ.
ಆ ಶೂ ಅದು ಎತ್ತೋಯ್ತು ನಿಮ್ಮ ಮನೆಗಿಲ್ಲ ಮ್ಯಾಮ್.
ಓಕೆ, ಇನ್ನು ಮನೆ ಕಡೆಗೆ ಹೊರಟೋಣ.
ಮಾಮ್, ಶೂ
ಟೈಮ್ ಬಂದ್ಬಿಟ್ಟು 7:30 ಆಯಿತು.
ಮನೆಗೆ ಐತೆ ಬಿಸಾಕ್ಬೋದು, ಬಾಯಿ ಐತೆ.
ಹೋಗ್ಬಿಟ್ಟು ಒಂದು ಮನೆಯಲ್ಲಿ ಮಲ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ತಗೊಂಡು ಇನ್ನು ಕೆಲಸ ಕಡೆಗೆ ಹೋಗ್ಬೇಕು ಆಮೇಲೆ. ಸರಿ, ಓಕೆ, ಮನೆಗೆ ಹೋಗೋಣ ಬನ್ನಿ ಇಲ್ಲಿಂದ.
ಮ್ಯಾಮ್, 3000 ರೂಪಾಯಿ ಕೊಟ್ಟಿದ್ದೀನಿ ಮಚ್ಚ ಶೂಕ್ ನಾನು.
ಯಾರು ಆಗ್ತಾ ಇಲ್ಲ.